ಪೂಜಾ ರೂಮಲ್ಲಿ ವಿಷ್ಣುವರ್ಧನ್ ಅವ್ರ ಫೋಟೋ ಇದೆ ಅಂತ ನಿಜಾನ?
ನಿಜ.
ಅವ್ರನ್ನ ನಾವು ಹೃದಯದಲ್ಲಿ ಕೂರ್ಸೋರ್ನ ದೇವ್ರ ಮನೇಲಿ ಕೂರ್ಸೋದೇನ್ ದೊಡ್ಡ ವಿಷಯ ಅಂತ.
ಹೃದಯಗಳ ಯಜಮಾನ.
ಧನ್ವಂತರಿ ಹೇಳ್ತಾರಲ್ಲ, ಅಜ್ಞಾನ ದುಃಖ ಭಯ ರೋಗ ಮಹಾವಿಷಾಣಿ. ಅಂದರೆ ಅಜ್ಞಾನದಿಂದ ದುಃಖ, ದುಃಖದಿಂದ ರೋಗ, ರೋಗದಿಂದ ಭಯ, ಅದು ಭಯ ಬಂದಾಗ ಫುಲ್ ಎಲ್ಲನೂ ದೇಹ ಎಲ್ಲ ಕಂಪ್ಲೀಟು ವಿಷ ಆಗುತ್ತೆ ಅಂತ.
ತುಂಬಾ ಪ್ರೀತಿ ಮಾಡೋರು ನಮ್ಮನ್ನ. ಇವಳಿಗಂತೂ ಪ್ರತಿಯೊಂದು ಹೆಜ್ಜೆನಲ್ಲೂ ಫೋನ್ ಮಾಡೋರು.
ಒಂದ್ ತಂದೆಯ ಸ್ವರೂಪವಾಗಿ ಅವ್ರು ನಮ್ಮ ಬದುಕಲ್ಲಿದ್ರು. ಅವ್ರ ನೆರಳು ನಮ್ಮನ್ ಬಿಟ್ಟು ಅಗಲೇ ಇಲ್ಲ ಅಂತ.
ಇಲ್ಲ, ನಿಜವಾದ ಆಪ್ತ ರಕ್ಷಕ ಅಂದ್ರೆ ಅದು ಬರೀ ಟೈಟಲ್ ಅಲ್ಲ, ಅವ್ರ ನೇಚರ್ ಅದು.